ಪತ್ರಿಕಾ ಮಾಧ್ಯಮದವರಿಗೆ ಇವತ್ತಿನ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸುತ್ತಾ, ನನ್ನ ಹೆಸರು ಎಸ್ ಮಾರಪ್ಪ, ಅಡ್ವೊಕೇಟ್, ಪ್ರಧಾನ ಸಂಚಾಲಕರು, ಸಾಮಾಜಿಕ ನ್ಯಾಯಕ್ಕಾಗಿ ಒಳ ಮೀಸಲಾತಿ ಹೋರಾಟ ಜಾರಿ ಸಮಿತಿ, ರಾಜ್ಯ ಸಮಿತಿ. ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೀಲಿಕ್ಕೆ ಮುಖ್ಯ ಕಾರಣ, ಇದೇ ತಿಂಗಳು 13/8/2024ರಂದು ಫ್ರೀಡಂ ಪಾರ್ಕ್ನಲ್ಲಿ ಸುಪ್ರೀಂ ಕೋರ್ಟ್ನಿಂದ ಬಂದಿರತಕ್ಕಂಥ ತೀರ್ಪನ್ನು ಕೂಡಲೇ ಯಥಾವತ್ತಾಗಿ ಜಾರಿ ಮಾಡಬೇಕು ಅಂತ ಅನ್ನೋದು ಒತ್ತಾಯಿಸಿ ಅವತ್ತು ಒಂದೊಂದು ಹೋರಾಟ ನಡೀತಾ ಇತ್ತು. ತಮಗೆಲ್ಲ ಗೊತ್ತಿರುವಂತೆ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಹೋರಾಟವು ಕಳೆದ 30 ವರ್ಷಗಳಿಂದ ನಡೆದಿದೆ. ಭಾರತ ದೇಶದಲ್ಲಿ ನಡೆದಿದೆ, ವಿಶೇಷವಾಗಿ ಕರ್ನಾಟಕದಲ್ಲಿ ಕೂಡ ನಡೆದಿದೆ. 1975ರಲ್ಲಿ ಮೊದಲು ಪಂಜಾಬ್ನಲ್ಲಿ ಆಯಿತು, ಪಂಜಾಬ್ ಹರಿಯಾಣದಲ್ಲಿ. 2096ರಲ್ಲಿ ಆಂಧ್ರ ಆಯಿತು. ಇವತ್ತು ಅದು ಆಂಧ್ರ ತೆಲಂಗಾಣ ಆಗಿದೆ. ಕರ್ನಾಟಕದಲ್ಲಿ ಕೂಡ ನಮ್ಮ ಹೋರಾಟ ನಡೀತಾ ಇದೆ. ಆದರೆ 2004ರಲ್ಲಿ ಇ.ವಿ. ಚಿನ್ನಯ್ಯ ಅಂತನ್ನೋರು ಸುಪ್ರೀಂ ಕೋರ್ಟ್ಗೆ ಹೋಗಿ ಪಂಜಾಬ್ ಹರಿಯಾಣ ಮತ್ತು ಆಂಧ್ರ ಪ್ರದೇಶದ ಒಳ ಮೀಸಲಾತಿ ವಿರುದ್ಧ ಒಂದು ತೀರ್ಪನ್ನು ಬರುವ ರೀತಿಯಲ್ಲಿ ಅವರು ಅಲ್ಲಿ ಕೆಲಸ ಮಾಡ್ತಾರೆ. ಸಂತೋಷ್ ಹೆಗಡೆ ಅವರು ಆ ಒಂದು ಪ್ರಕರಣದ ಮುಖ್ಯ ನ್ಯಾಯಾಧೀಶರಾಗಿದ್ದರು. ಐದು ಜನ ನ್ಯಾಯಾಧೀಶರು, ಮುಖ್ಯ ನ್ಯಾಯಾಧೀಶರವರು. ಅದಾದ ಮೇಲೆ 2004ರಿಂದ ಇಲ್ಲಿವರೆಗೆ ಆ ರಾಜ್ಯಗಳಲ್ಲಿ ಕೂಡ ಒಳ ಮೀಸಲಾತಿ ಸೆಟ್ ಅಸೈಡ್ ಆಯಿತು. ಅವ್ರಿಗೆ ಒಳ ಮೀಸಲಾತಿ ಇಲ್ಲ. ಹಂಗಾಗಿ ಅದು ಭಾರತ ದೇಶದ ಎಲ್ಲಾ ರಾಜ್ಯಗಳಲ್ಲಿ ಕೂಡ ಈ ಹೋರಾಟ ತೀವ್ರತೆಯನ್ನು ಪಡೆಯಿತು. ಕರ್ನಾಟಕದಲ್ಲಿ ಕೂಡ ಇದು ತೀವ್ರತೆ ಪಡೆದಿತ್ತು. ಮೊನ್ನೆ 1/8/2024ರಂದು ಏಳು ನ್ಯಾಯಾಧೀಶರ ಪೀಠ, ಡಿ.ವೈ. ಚಂದ್ರಚೂಡ್ ಅವರ ನೇತೃತ್ವದ ಒಂದು ನ್ಯಾಯಪೀಠ, ಅವರು ಜಡ್ಜ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಆ ಜಡ್ಜ್ಮೆಂಟ್ನಲ್ಲಿ ಮುಖ್ಯವಾದಂಥದ್ದು ಇ.ವಿ. ಚಿನ್ನಯ್ಯ ಜಡ್ಜ್ಮೆಂಟ್ ಸರಿಯಿಲ್ಲ, ಅದು ಸೆಟ್ ಅಸೈಡ್ ಆಗಬೇಕಂತ ಒಂದಿದೆ. ಎರಡನೇದು, ಆ ಜಡ್ಜ್ಮೆಂಟ್ನಲ್ಲಿ ಕಿರುಬದ್ರ ವಿಷಯ ಕೂಡ ಪ್ರಸ್ತಾವನೆ ಆಗಿದೆ. ಕಿರುಬದ್ರಕ್ಕಿಂತ ಮುಖ್ಯವಾದಂಥದ್ದು ಏನಂದ್ರೆ, ಡಿ.ವಿ. ಚಂದ್ರಚೂಡ್ ಅವರ ಪೀಠದ ಒಂದು ಜಡ್ಜ್ಮೆಂಟ್ನಲ್ಲಿ ಕೆಲವು ಜಾತಿಗಳು ಸೂಕ್ತ ಪ್ರಾತಿನಿಧ್ಯ ಹೊಂದಿರದಿರುವುದನ್ನು ಆಧರಿಸಿ ರಾಜ್ಯಗಳ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ತರುವುದಾಗಿರ್ತದೆ. ಆದಾಗ್ಯೂ, ಹಿಂದುಳಿದುವಿಕೆಯ ಕಾರಣದಿಂದ ಕೆಲವು ಜಾತಿಗಳು ಸೂಕ್ತ ಪ್ರಾತಿನಿಧ್ಯ ಹೊಂದಿಲ್ಲವೆಂದು ರಾಜ್ಯ ಸರ್ಕಾರ ಸಾಬೀತುಪಡಿಸಬೇಕು. ಅಂದ್ರೆ before going to implement that judgment, that is, state governments have to consider all these points ಅಂತ ಅನ್ನೋದು ಅವರು. ಎರಡನೇದು, ರಾಜ್ಯವು ರಾಜ್ಯ ಸರ್ಕಾರದಲ್ಲಿ ಕೆಲವು ಜಾತಿಗಳು ಸೂಕ್ತ ಪ್ರಾತಿನಿಧ್ಯ ಹೊಂದಿರದ ಮಾಹಿತಿಯನ್ನು ಸಂಗ್ರಹಿಸಲೇಬೇಕು. ಏಕೆಂದರೆ ಇದನ್ನು ಹಿಂದುಳಿದುವಿಕೆಯ ಸೂಚ್ಯಂಕ ಎಂದು ಉಪಯೋಗಿಸಲಾಗುತ್ತದೆ.
ಅಂದ್ರೆ ನಾವು ಪ್ಯಾರಾಮೀಟರ್ ಅಂತೀವಲ್ಲ, ಇಂಡಿಕೇಟರ್ ಅಂತೀವಿ, ಅಂಥದ್ದು ಒಂದು ಮಾಡ್ಕೊಳ್ಳೇಬೇಕು ರಾಜ್ಯ ಸರ್ಕಾರ ಅಂತ ಅನ್ನೋದು. ತಮಗೆ ಗೊತ್ತಿರುವಂಗೆ ಹಿಂದಿನ ಬಿಜೆಪಿ ಸರ್ಕಾರ 2023ರಲ್ಲಿ 28/3/2023ರಂದು ಕ್ಯಾಬಿನೆಟ್ ಸಬ್ ಕಮಿಟಿಯು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಂತ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಆ ಶಿಫಾರಸಿನ ಮೂರನೇ ಪ್ಯಾರದಲ್ಲಿ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳ ಸ್ಥಾನಮಾನವನ್ನು ಖಚಿತಪಡಿಸಿಕೊಳ್ಳಲು ಮಾನ್ಯ ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗವನ್ನು ರಚಿಸಲಾಗಿತ್ತು. ಆದಾಗ್ಯೂ ಮಾನ್ಯ ಎ ಜೆ ಸದಾಶಿವ ಆಯೋಗದ ವರದಿಯು ಚರ್ಚಿಸಲಾದ ವಿವಾದಾಂಶಗಳನ್ನೊಳಗೊಂಡ ಪ್ಯಾರ 1ನ್ನು ಸಚಿವ ಸಂಪುಟ ಉಪಸಮಿತಿಯು ಶಿಫಾರಸು ಮಾಡಿದೆ. ಸಚಿವ ಸಂಪುಟ ಉಪಸಮಿತಿಯ ಶಿಫಾರಸುಗಳನ್ನು ಸಂಪುಟವು ಅನುಮೋದಿಸಿದೆ. ಕಾರಣ ಮಾನ್ಯ ನ್ಯಾಯಮೂರ್ತಿ ಸದಾಶಿವ ಶಿಫಾರಸುಗಳನ್ನು ಸುಸಂಬದ್ಧವಲ್ಲ, ಅಂದ್ರೆ ಇರ್ರಿಲೆವೆಂಟ್ ಅಂತ ಅಂತಾರೆ, ಅದರಲ್ಲಿ ಅವರು ಮಾತಾಡಿದ್ದಾರೆ. ಆದರೆ ಮುಖ್ಯವಾಗಿ ದತ್ತಾಂಶಗಳನ್ನ ಅಥವಾ ಡಾಟಾವನ್ನು ತೆಗೆದುಕೊಳ್ಳಿಕ್ಕೆ ಕರ್ನಾಟಕದಲ್ಲಿ ಯಾವುದೇ ಅಡ್ಡಿ ಇಲ್ಲ. ಈಗಾಗಲೇ ಈ ಮೂರನೇ ಶಿಫಾರಸಿನ ಪ್ಯಾರದಲ್ಲಿ ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗದಲ್ಲಿ ಇರ್ತಕ್ಕಂಥ ಚರ್ಚಿಸಲಾದ ಅಂದ್ರೆ ಇಶ್ಯೂಸ್ ಏನಿದಾವಲ್ಲ, ಆ issues already dealt by the A J Sadashiva Commission ಅಂತ ಅನ್ನೋದು ಅದರಲ್ಲಿ ಅವರು ಅವರೇ ಬರ್ಕೊಂಡು ಕಳಿಸಿದ್ದಾರೆ. ಈ ಕಾರಣಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಬೇರೆ ದಾರಿನೇ ಇಲ್ಲ. ಮತ್ತೊಂದು ಸಲ ಆಯೋಗವನ್ನು ರಚನೆ ಮಾಡಬೇಕಾ, ಮತ್ತೊಂದು ಸಲ ಸಕ್ಸಸ್ ಮಾಡಬೇಕಾ, ಮತ್ತೊಂದು ಸಲ ಇನ್ನೊಂದು ಯಾವ್ದಾದ್ರು ವರದಿಗಳಿವೇನು, ಇವೆಲ್ಲ ಮಾಡ್ತಕ್ಕಂಥ ಅಗತ್ಯ ಇಲ್ಲ ರಾಜ್ಯ ಸರ್ಕಾರಕ್ಕೆ. ರಾಜ್ಯ ಸರ್ಕಾರ ಯಥಾವತ್ತಾಗಿ ಜೆ ಸಿ ಮಾಧುಸ್ವಾಮಿ ಅವರ ನೇತೃತ್ವದಲ್ಲಿ ಶಿಫಾರಸು ಮಾಡಿರ್ತಕ್ಕಂಥದ್ದನ್ನೇ ಅವರು ಯಥಾವತ್ತಾಗಿ ಮಾಡಬೇಕಂತ ಅನ್ನೋದಿದೆ. ಮತ್ತೆ ಕ್ರಿಮಿಲೇಯರ್ ಬಗ್ಗೆ ಬಹಳಷ್ಟು ಗೊಂದಲಗಳನ್ನು ಮಾತಾಡ್ತಾ ಇದ್ದಾರೆ. ನಿನ್ನೆ ಕೇಂದ್ರ ಸರ್ಕಾರದಲ್ಲಿ ಕ್ಯಾಬಿನೆಟ್ನಲ್ಲಿ ಒಂದು ನಿರ್ಧಾರ ತಗೊಂಡ್ರು. ಕ್ರಿಮಿಲೇಯರ್ ಅಂತ ಅನ್ನೋದು ಪರಿಶಿಷ್ಟ ಜಾತಿಗಳ, ಪರಿಶಿಷ್ಟ ಪಂಗಡಗಳಿಗೆ ಇದು ಅನ್ವಯಿಸಲ್ಲ, ನಮ್ಮ ಮುಂದೆ ಅಂತದಿಲ್ಲ ಕೇಂದ್ರ ಸರ್ಕಾರದ ಮುಂದೆ ಅಂತ ಕೂಡ ನಿನ್ನೆ ಪ್ರಧಾನಮಂತ್ರಿಗಳ ಕಚೇರಿ ಕೂಡ ಸ್ಪಷ್ಟಪಡಿಸಿದೆ. ಇದನ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ವೇಳೆ ಇದು ಮಾಡಬೇಕಂದ್ರೂ ಕೂಡ ಹಲವಾರು ದತ್ತಾಂಶಗಳನ್ನ, ಪ್ಯಾರಾಮೀಟರ್ಗಳನ್ನ ಇವರೆಲ್ಲ ಕಲೆಕ್ಟ್ ಮಾಡಬೇಕು. ಅದಕ್ಕೆ ಕಲೆಕ್ಟ್ ಮಾಡೋಕ್ಕೆ ಬಹಳ ತುಂಬಾ ವಿಳಂಬ ಆಗುತ್ತೆ. ಮತ್ತೆ ನಾವೇನಿದ್ವಲ್ಲ, ಅದು ದೀರ್ಘಕಾಲಿಕವಾಗಿರ್ತಕ್ಕಂಥ ವಿಷಯ, ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, 3 ವರ್ಷ ಆಗ್ಬೋದು. ಹಂಗಾಗಿ ಅದು ನಮಗೆ ಈಗ ಅಪ್ರಸ್ತುತ ಆಗುತ್ತೆ. ಈಗ ಇಮಿಡಿಯೇಟ್ ಆಗಿ ರಾಜ್ಯ ಸರ್ಕಾರ ಇರ್ತಕ್ಕಂಥ ತಮ್ಮ ಅಧಿಕಾರದ ವ್ಯಾಪ್ತಿ ಒಳಗಡೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನು ಕೂಡಲೇ ಅವರು ಜಾರಿ ಮಾಡಬಹುದು. ಅದು ಈ ಒಂದು ಡಿಮಾಂಡ್ಗೆ ನಾವು ಒತ್ತಾಯಿಸಿ ದಿನಾಂಕ 13/8/2023, 24ರಂದು ಇದೇ ತಿಂಗಳು ಮಂಗಳವಾರ ನಮ್ಮ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ಎಲ್ಲ ಸಂಘಟಕರು, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಾದಿಗ, ಹೊಲಿಯ, ತ್ರಿಮತಸ್ಥ ಸಮುದಾಯಗಳು, ಅಲೆಮಾರಿಗಳು ಇವರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಸುಮಾರು 101ರಲ್ಲಿ 90 ಸಮುದಾಯಗಳು ಭಾಗವಹಿಸ್ತಾವಂತ ಅನ್ನೋದನ್ನ ನಾನು ನಿಮ್ಮ ಗಮನಕ್ಕೆ ತರ್ತೀನಿ. ಹಂಗಾಗಿ ಈ ಕಾರ್ಯಕ್ರಮ, ನಮ್ಮ 13 ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಶೋಷಿತ ಸಮುದಾಯಗಳಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.